ನೋಡಿ, ಇದನ್ನು ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ, ಯಾವುದರಿಂದ ಮಾಡಿದ್ದು ಅನಿಸುತ್ತೆ, ಗೊತ್ತಾಗೋದಿಲ್ಲ ಅಲ್ವಾ? ಇದು ಸೌತೆಕಾಯಿ ಮುದ್ದೆ ಪಲ್ಯ ಅಂತ ಹೇಳಿ ಇದನ್ನು ಸಿಹಿ ಕಹಿ ಚಂದ್ರು ಅವರು ಪ್ರಜಾವಾಣಿಗೋಸ್ಕರ ಮಾಡಿ ತೋರಿಸಿದ್ದು, ಅಂದರೆ ಬರೆದು ತೋರಿಸಿದ್ದು, ಪೇಪರಲ್ಲಿತ್ತು. ನಾನು ನಿಮಗೂ ಎಲ್ರಿಗೂ ತಿಳಿಸೋಣ, ಅವ್ರದ್ದು ಅಡುಗೆಗಳು ಚೆನ್ನಾಗಿರುತ್ತಲ್ವ, ನೀವು ಮಾಡ್ಕೊಳ್ಳಿ ಅಂತ ನಾನು ಕೂಡ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. poornashri srushtiಗೆ ಸ್ವಾಗತ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯ, ಕಾಲು ಚಮಚ ಸಾಕು, ಜೀರಿಗೆ ಒಂದು ಸ್ವಲ್ಪ ಜಾಸ್ತಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇಂಗು ಮತ್ತು ಒಂದು ಸ್ವಲ್ಪ ತೆಂಗಿನ ತುರಿ, ಇದಿಷ್ಟನ್ನು ಮಿಕ್ಸಿಗೆ ಫಸ್ಟ್ ಹಾಕ್ಕೊಂಡು ಪುಡಿ ಪುಡಿಯಾಗಿ ನೀರು ಹಾಕ್ತಲೇ ತರ್ತರಿಯಾಗಿ ಮಾಡ್ಕೋಬೇಕು. ಒಂದಿಷ್ಟು ಹುಣಸೆಹಣ್ಣು ಕೂಡ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಸೌತೆಕಾಯಿನ ತಿರುಳು ತೆಗೆದು ಸ್ವಲ್ಪ ದಪ್ಪಕ್ಕೆ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆನೂ ಹಾಕ್ಕೋಬೇಕಿತ್ತು, ನಾನು ಮರ್ತಿದ್ದೆ, ಅದರಿಂದ ಸ್ವಲ್ಪ ಸ್ವಲ್ಪ ಬ್ರೇಕ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕಡಲೆಕಾಯಿ ಉಂಡೆ ಹಾಕೋದು ಹೇಳಿದ್ದಾರೆ ಅದರಲ್ಲಿ. ನಾನು ಇದನ್ನು ಸ್ವಲ್ಪ ಈ ಥರ ಚೂರು ಮಾಡಿದ್ರೆ ಚೆನ್ನಾಗಿರುತ್ತೆ, ಇದಕ್ಕೆ ಹೊಂದ್ಕೊಳ್ಳುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟಿಗೆ ಅರ್ಧ ಮುಕ್ಕಾಲು ಸ್ಪೂನ್ ಹಿಟ್ಟಿಗೆ ಒಂಚೂರು ನೀರು ಹಾಕಿ ಕಲಸಿಟ್ಕೊಂಡಿರ್ಬೇಕು. ಸೌತೆಕಾಯಿನ ಇನ್ನೂ ಜಾಸ್ತಿ ಬೇಕಿದ್ದರೆ ಹಾಕ್ಕೋಬೋದು. ಈಗ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಮತ್ತು ಕಡಲೆಕಾಯಿ ನಾವು ಬ್ರೇಕ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದು ಸುತ್ತು ಎಲ್ಲ ಹುರ್ಕೊಳ್ಳೋಣ. ಕರಿಬೇವನ್ನು ಹಾಕ್ಕೊಳ್ಳೋಣ. ಕಡಲೆಕಾಯಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ. ಆಮೇಲೆ ನಾವು ತುರಿದಿಟ್ಕೊಂಡಿದ್ವಲ್ಲ ಸೌತೆಕಾಯಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಹುರಿಯೋಣ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಇನ್ನೊಂದು ಸುತ್ತು ಹುರಿಯೋಣ. ನಾವು ಮಾಡಿಟ್ಕೊಂಡಿದ್ದಂಥ ಪುಡಿ ಅಥವಾ ಪೇಸ್ಟ್ ಅದನ್ನು ಹಾಕಿ ಸ್ವಲ್ಪ ಕಲಸಿ ಆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕ್ಕೊಂಡು ಸೌತೆಕಾಯಿನ ಬೇಯೋಕ್ಕೆ ಬಿಡೋಣ. ಎಲ್ಲ ಹಾಕಿದ್ದೀನಿ. ಈಗ ಈ ನೀರಲ್ಲಿ ಸೌತೆಕಾಯಿ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಲಿ. ಈಗ ಇದು ಬೆಂದಿದೆ. ತುರಿ ಆದರೂ ಕೂಡ ಒಂದು ಐದು ನಿಮಿಷ ಹಿಡಿಸ್ತು. ಇದು ಬೆಂದಿದ್ದರಿಂದ ಇದು ಕಡಲೆ ಹಿಟ್ಟಿಗೆ ನಾವು ಒಂದು ಸ್ವಲ್ಪ ನೀರು ಹಾಕಿ ಬೆರೆಸ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಡೋಣ. ಆ ಕಡಲೆ ಹಿಟ್ಟು ಬೇಯೋವರೆಗೂ ಸ್ವಲ್ಪ ಕೈ ಆಡಿಸ್ಬೇಕು. ಈಗ ನಮ್ಮ ಸೌತೆಕಾಯಿಯ ಮುದ್ದೆ ಪಲ್ಯ ಸಿದ್ಧವಾಯಿತು. ನನಗೆ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಬೇಕು ಅನ್ನಿಸ್ತು, ಹಾಕಿ ಇದು ಕಲಸಿ ಮುಚ್ಚಿಡ್ತಾ ಇದ್ದೀನಿ ಅಷ್ಟೇ, ಆಗಿದೆ. ಇದು ಅನ್ನ ರೊಟ್ಟಿ ಚಪಾತಿಗೆಲ್ಲ ಚೆನ್ನಾಗಿರತ್ತೆ.